ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳತಿ vijayashree. ಈ ದಿನ ನಾವು ದೇವನಹಳ್ಳಿ ಕೋಟೆಯನ್ನು ನೋಡಲಿಕ್ಕೆ ಹೊರಡ್ತಾ ಇದ್ದೀವಿ. ನಾವು ಬೆಂಗಳೂರಿನಿಂದ ಚಿಕ್ಕಬಳ್ಳಾಪುರ ಟ್ರೈನ್ನ ಹಿಡಿದ್ಬಿಟ್ಟು ಹೊರಡ್ತಾ ಇದ್ದೀವಿ. ನಾವು ಬೆಳಗ್ಗೆ ಒಂಬತ್ತುವರೆಗೆ ಈ ಟ್ರೈನಲ್ಲಿ ಹೊರಡ್ತಾ ಇದ್ದೀವಿ. ಇದು ದೇವನಹಳ್ಳಿ ಕೋಟೆ. ಇದು ಬೆಂಗಳೂರಿನಿಂದ ಮೂವತ್ತೈದು ಕಿಲೋಮೀಟರ್ ಬೆಂಗಳೂರಿನ ಉತ್ತರ ಭಾಗದಲ್ಲಿರುವಂಥ ಒಂದು ಸಿಟಿಯಾಗಿದೆ. ಇದನ್ನು ಮಲ್ಲ ಬೈರೇಗೌಡರು, ಅಂದರೆ ಆವತಿಯ ಅಲ್ಲಿರುವಂಥ ಮಲ್ಲ ಬೈರೇಗೌಡರು ಇದನ್ನು ಕಟ್ಟಿಸಿದ್ದಾರೆ. ಹದಿನೈದು ನೂರ ಒಂದರಲ್ಲಿ ಇದನ್ನು ಕಟ್ಟಿಸಿದ್ದಾರೆ. ಮೊದಲು ಇದು ಮಣ್ಣಿನ ಕೋಟೆಯಾಗಿತ್ತು. ಮೈಸೂರಿನ ಅರಸರು ಇದನ್ನು ವಶಪಡಿಸಿಕೊಳ್ಳಲು ಬಂದಾಗ ಹೈದರಾಲಿಯವರು ಬಂದು ನಂತರ ಟಿಪ್ಪು ಸುಲ್ತಾನ್ನ ಆಳ್ವಿಕೆಯಲ್ಲಿ ಇದು ಒಳಪಟ್ಟು ಇದನ್ನು ಕಲ್ಲಿನ ಕೋಟೆಯನ್ನಾಗಿ ಕಟ್ಟಿಸಿದ್ದಾರೆ. ಇದರಲ್ಲಿ ಕೋಟೆಯ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆವತಿಯ ಮಲ್ಲ ಬೈರೇಗೌಡರು ಇಲ್ಲಿ ವಿಜಯನಗರ ಶೈಲಿಯಲ್ಲಿ ವೇಣುಗೋಪಾಲ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಇದು ತುಂಬಾ ಹಳೆಯ ದೇವಸ್ಥಾನವಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.